ಅಥವಾ ಕೂತಿರ್ತಕ್ಕಂಥ ಸ್ಥಾನ ನೇಮ್ ಅಂಡ್ ಫೇಮ್ ಮನೆ ಕೇತು. ಈ ನೇಮ್ ಅಂಡ್ ಫೇಮ್ ಅಂದ್ರೆ ಯಾರ್ಯಾರು ತುಂಬಾ ಅಚೀವ್ ಮಾಡಿದ್ದಾರೆ ಜೀವನದಲ್ಲಿ.
ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಹುಟ್ಟು ಸಾವು ಅನ್ನೋದನ್ನ ಯಾರಿಂದಲೂ ನಿಶ್ಚಯಿಸೋದಿಕ್ಕಾಗಲ್ಲ. ಅದು ದೇವರು ಬರೆದಿಟ್ಟ ವಿಧಿ ಲಿಖಿತ. ಇಂಥವರು ಇದೇ ದಿನ ಸಾಯಬೇಕು, ಇಂಥವರು ಇದೇ ದಿನ ಹುಟ್ಟಬೇಕು ಅನ್ನೋದು ಮೊದಲೇ ನಿರ್ಧಾರವಾಗಿರುತ್ತೆ. ಕಾಲದ ನಿಯಮವನ್ನ ಯಾರಿಂದಲೂ ಬದಲಿಸೋದಕ್ಕೆ ಸಾಧ್ಯ ಇಲ್ಲ. ಇಷ್ಟೇ ದಿನ ಬದುಕೋದು ಅಂತ ಗಡುವು ಕೊಡೋ ವೈದ್ಯರೇ ಸೋತ್ ಹೋಗಿದ್ದಾರೆ. ಉಳಿಯಲ್ಲ ಅಂತ ಹೇಳಬಹುದು ಅಷ್ಟೇ, ಇಷ್ಟೇ ದಿನ ಬದುಕ್ತಾರೆ ಅಂತ ಎಕ್ಸಾಕ್ಟ್ ಆಗಿ ಹೇಳೋದಿಕ್ಕಾಗಲ್ಲ. ಇದಕ್ಕೊಂದು ತಾಜಾ ಉದಾಹರಣೆ ನಿರೂಪಕಿ aparna. aparna ಅವರಿಗೆ ಕ್ಯಾನ್ಸರ್ ಕಾಯಿಲೆ ಇದೆ ಅನ್ನೋದು ಗೊತ್ತಾದಾಗ ವೈದ್ಯರು ಕೊಟ್ಟಿದ್ದು ಕೇವಲ 6 ತಿಂಗಳ ಗಡುವು. ಆದ್ರೆ aparna ಬದುಕಿದ್ದು 2 ವರ್ಷ. ಆದ್ರೆ ಇಲ್ಲಿ ವೈದ್ಯರು ಹೇಳಿದ್ದು ಸುಳ್ಳಾಯ್ತು ಅಂತಲ್ಲ. aparna ವಿಷಯದಲ್ಲಿ 1.5 ವರ್ಷ ಬದುಕಿದ್ರು ಅಂದ್ರೆ ಅದಕ್ಕೆ ಕಾರಣ ಅವರಲ್ಲಿದ್ದ ಜೀವನ ಪ್ರೀತಿ, ಬದುಕೇ ಬದುಕ್ತೀನಿ ಅನ್ನೋ ಛಲ. aparna ಸಾವಿನ ಜೊತೆ ಹೋರಾಡಿ ಗೆದ್ದವರು. ಆದ್ರೂ ಸಹ ಸಾವು ಹಿಂದೆ ಬರುತ್ತೆ, ಇದೇ ಸಮಯದಲ್ಲಿ ಬರುತ್ತೆ ಅಂತ ಊಹಿಸೋದು ಕಷ್ಟ. ಆದ್ರೆ ಮನುಷ್ಯರಿಗಿಲ್ಲದ ಶಕ್ತಿ ಜ್ಯೋತಿಷ ಶಾಸ್ತ್ರಕ್ಕಿದೆ. ಹಿಂದೆ ಆಗಿದ್ದನ್ನ ಮುಂದೆ ಆಗೋದನ್ನ ಹೇಳೋ ಶಕ್ತಿ ಇರೋದು ಕೇವಲ ಜ್ಯೋತಿಷ ಶಾಸ್ತ್ರಕ್ಕೆ ಮಾತ್ರ. ಈಗೀಗೆಲ್ಲ ಈ ಜ್ಯೋತಿಷ ಶಾಸ್ತ್ರಕ್ಕೆ ಬೆಲೆಯೇ ಇಲ್ಲದಂತೆ ಮಾಡಿದ್ದಾರೆ. ಯಾಕಂದ್ರೆ ಹಾದಿ ಬೀದಿಯಲ್ಲಿ ಜ್ಯೋತಿಷಿಗಳು ಹುಟ್ಕೊಂಡಿದ್ದಾರೆ. ಜ್ಯೋತಿಷ್ಯದ ಗಂಧಗಾಳಿ ಗೊತ್ತಿಲ್ಲದವರು ಸಹ ನಾವು ಭವಿಷ್ಯ ಹೇಳ್ತೀವಿ ಅಂತ ಬೋರ್ಡ್ ಹಾಕೊಂಡು ಕೂತವರಿದ್ದಾರೆ. 100 ರೂಪಾಯಿ ದಕ್ಷಿಣೆ ಕಾಸಿಗೆ ಜ್ಯೋತಿಷ್ಯ ಹೇಳೋರನ್ನ ನಂಬೋದು ಕಷ್ಟ. ಹಾಗಂತ ಎಲ್ಲ ಜ್ಯೋತಿಷಿಗಳು ಹೀಗೆ ಅಂತ ನಾವು ಹೇಳ್ತಿಲ್ಲ. ಕೆಲವರು ಜ್ಯೋತಿಷ್ಯವನ್ನೇ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಅಂತವರಿಂದ ನಿಜವಾದ ಜ್ಯೋತಿಷಿಗಳ ಹೆಸರು ಸಹ ಹಾಳಾಗ್ತಾ ಇದೆ. ಜ್ಯೋತಿಷ್ಯದ ಬಗ್ಗೆ ಇಷ್ಟೆಲ್ಲ ಹೇಳ್ತಿದೀವಿ ಅಂದ್ರೆ ಅದಕ್ಕೂ ಒಂದು ಕಾರಣ ಇದೆ. ನಟಿ ನಿರೂಪಕಿ aparna ಸಾವನ್ನಪ್ಪಿ ಒಂದು ವಾರದ ಮೇಲಾಯ್ತು. ಇವರ ಸಾವಿನ ನಂತರ ಈಗ ಒಂದೊಂದೇ ವಿಷಯ ಹೊರಬೀಳ್ತಾ ಇದೆ. ಏಪ್ರಿಲ್ ತಿಂಗಳಲ್ಲೇ ಜ್ಯೋತಿಷಿಯೊಬ್ಬರು ಹೇಳಿದ ಮಾತು ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. 3 ತಿಂಗಳ ಹಿಂದೆ ಮೇದಿನಿ ಜ್ಯೋತಿಷ್ಯದಲ್ಲಿ ಹೇಳಿದ ಭವಿಷ್ಯ ಈಗ ನಿಜವಾಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಜ್ಯೋತಿಷ ಶಾಸ್ತ್ರ ಅನ್ನೋದು ಇಂದು ನಿನ್ನೆಯದಲ್ಲ, ಅದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಹಿಂದೆ ರಾಜರು ಮಹಾರಾಜರ ಕಾಲದಲ್ಲೇ ಆಸ್ಥಾನದ ಗುರುಗಳಿರ್ತಾ ಇದ್ರು. ರಾಮಕೃಷ್ಣರ ಕಾಲದಲ್ಲೂ ರಾಜಗುರುಗಳು ಇದ್ದ ಇತಿಹಾಸ ಇದೆ. ಆಗಿನ ಕಾಲದಲ್ಲೇ ಜ್ಯೋತಿಷ್ಯವನ್ನ ನೋಡಿಯೇ ಎಲ್ಲ ತೀರ್ಮಾನ ಮಾಡ್ತಿದ್ರು. ಯುದ್ಧಕ್ಕೆ ಹೋಗೋ ಮುನ್ನ ಇರಬಹುದು, ರಾಜರಿಗೆ ಪಟ್ಟಾಭಿಷೇಕ ಇರಬಹುದು, ಭವಿಷ್ಯದ ಸೂಚಕಗಳಿರಬಹುದು, ಎಲ್ಲವನ್ನ ಜ್ಯೋತಿಷ್ಯದ ಮೂಲಕ ತಿಳ್ಕೊಂಡ ಬಳಿಕವೇ ಮುಂದಿನ ಹೆಜ್ಜೆ ಇಡ್ತಾ ಇದ್ದಿದ್ದು. ಹೀಗಾಗಿ ಬುರುಡೆ ಜ್ಯೋತಿಷ್ಯ ಅನ್ನೋರು ಇದನ್ನು ಸ್ವಲ್ಪ ತಿಳ್ಕೋಬೇಕು. ಜ್ಯೋತಿಷ್ಯ ಹೇಳೋರು ಬುರುಡೆ ಬಿಡೋರು ಆಗಿರಬಹುದು, ಆದ್ರೆ ಜ್ಯೋತಿಷ್ಯ ಶಾಸ್ತ್ರವೇ ಬುರುಡೆ ಅಲ್ಲ. ಕಾಕತಾಳೀಯವೂ ಏನೋ ಗೊತ್ತಿಲ್ಲ, ಕೆಲವೊಬ್ಬರ ಜೀವನದಲ್ಲಿ ಕೆಲವೊಂದು ಸೂಚನೆಗಳು ಸಿಕ್ಕ ಕೆಲವೇ ದಿನಗಳು ಪ್ರಾಣ ಬಿಟ್ಟಿದ್ದಿದೆ. ಪುನೀತ್ ಸಾವಿನ ವಿಷಯದಲ್ಲೂ ಹೀಗೆ ಆಗಿತ್ತು. ಮಂತ್ರಾಲಯಕ್ಕೆ ಹೋಗಿದ್ದ ವೇಳೆ ಪುನೀತ್ ರಾಜ್ಕುಮಾರ್ ಈ ಸಾರಿ ರಾಯರ ಆರಾಧನೆಗೆ ತಪ್ಪಿಸದೆ ಬರ್ತೀನಿ ಅಂತ ಹೇಳಿದ್ರು.
ಅದು ಸಹ ರಾಯರ ಫೋಟೋ ಮುಂದೆನೆ ಈ ಮಾತು ಹೇಳಿದ್ರು. ಆದರೆ ಪುನೀತ್ ಮಾತುಗಳು ಬಾಯಲ್ಲಿರುವಾಗಲೇ ರಾಯರು ಒಂದು ಸೂಚನೆ ನೀಡಿದ್ರು. ಪುನೀತ್ ಈ ಮಾತು ಹೇಳ್ತಾ ಇದ್ದಂತೆ ರಾಯರ ಫೋಟೋನೇ ಬೀಳೋದಕ್ಕೆ ಮುಂದೆ ವಾಲಿತ್ತು. ಈ ಘಟನೆಯಾದ ಕೆಲವೇ ದಿನಗಳಲ್ಲಿ ಪುನೀತ್ ಸಾವನ್ನಪ್ಪಿದ್ರು. ಈಗ aparna ವಿಷಯದಲ್ಲೂ ಇದೇ ಆಯ್ತಾ ಅನ್ನೋ ಅನುಮಾನ ಕಾಡೋದಕ್ಕೆ ಶುರುವಾಗಿದೆ.
ಈ ನೇಮ್ ಅಂಡ್ ಫೇಮ್ ಅಂದ್ರೆ ಯಾರ್ಯಾರು ತುಂಬಾ ಅಚೀವ್ ಮಾಡಿದ್ದಾರೆ ಜೀವನದಲ್ಲಿ, ಯಾರ್ಯಾರು ನೇಮ್ ಅಂಡ್ ಫೇಮ್ ಮಾಡಿದ್ದಾರೆ ಅಂತವ್ರು ಈ ವರ್ಷದಲ್ಲಿ ಸ್ವಲ್ಪ ಡೆತ್ ಆಗ್ತಕ್ಕಂಥದ್ದು, ಸಾವನ್ನಪ್ತಕ್ಕಂಥದ್ದು ಅಂತ ಮೇದಿನಿ ಜ್ಯೋತಿಷದಲ್ಲಿ ಕೊಟ್ಟಿದ್ದಾರೆ.
ಆತ್ಮೀಯರೇ, ಜ್ಯೋತಿಷಿಯೊಬ್ಬರು ಏಪ್ರಿಲ್ ತಿಂಗಳಲ್ಲಿ ಸೆಲೆಬ್ರಿಟಿಗಳ ಜಾತಕದ ಬಗ್ಗೆ ಮಾತನಾಡಿದ್ರು. ಈ ವರ್ಷದ ಅಂತ್ಯದೊಳಗೆ ಸಿನಿಮಾ ಹೀರೋ ಆಗಬಹುದು, ಸಿನಿಮಾ ಹೀರೋಯಿನ್ ಆಗಬಹುದು ಅಥವಾ ರಾಜಕಾರಣಿಗಳೇ ಆಗಬಹುದು. ಈ ವರ್ಷ ಸಾವನ್ನಪ್ಪುವ ಸಾಧ್ಯತೆ ಇದೆ ಅಂತ ಭವಿಷ್ಯ ನುಡಿದಿದ್ರು. ಮೇದಿನಿ ಜ್ಯೋತಿಷ್ಯದಲ್ಲಿ ಇಂತಹದೊಂದು ಸೂಚನೆ ಸಿಗ್ತಿದೆ ಅನ್ನೋದನ್ನ 3 ತಿಂಗಳ ಹಿಂದೆಯೇ ಕೊಟ್ಟಿದ್ರು. ಈಗ aparna ಸಾವನ್ನಪ್ತಿದ್ದಂತೆ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗೋದಕ್ಕೆ ಶುರುವಾಗಿದೆ. ಮೇದಿನಿ ಜ್ಯೋತಿಷ್ಯದಲ್ಲಿ ಹೇಳಿದ್ದಕ್ಕೂ ಈಗ ಆಗಿದ್ದಕ್ಕೂ ನಿಜವಾಗಿದೆ ಅಂತ ಎಲ್ಲರೂ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಆತ್ಮೀಯರೇ, aparna ಗೆ ಮೊದಲೇ ಕಾಯಿಲೆ ಇತ್ತು ಸರಿ, ಆದರೆ ವೈದ್ಯರು ಹೇಳಿದ್ದನ್ನೇ ಮೀರಿ ಬದುಕಿದವರು aparna. 6 ತಿಂಗಳು ಅಂದವರು 2 ವರ್ಷ ಬದುಕಿದ್ರು. ಆದರೆ ಈಗ ಈ ಮೇದಿನಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನುಡಿದ ಮಾತು ನಿಜವಾಗಿದೆ. ಅಂದು ಆ ಜ್ಯೋತಿಷಿಗಳು ನುಡಿದಿದ್ದು aparna ಅವರ ವಿಷಯದಲ್ಲಿ ನಿಜವಾಯ್ತಾ ಅಂತ ಹಲವರು ಚರ್ಚೆ ಮಾಡ್ತಿದ್ದಾರೆ. ಆತ್ಮೀಯರೇ, ನಾವಿಲ್ಲಿ ಯಾರ ನಂಬಿಕೆಯನ್ನು ಅಲ್ಲಗಳೆಯೋ ಕೆಲಸ ಮಾಡ್ತಿಲ್ಲ. ದೇವ್ರಿದಾನೆ ಅಂತ ನಂಬೋರಿದ್ದಾರೆ, ದೇವ್ರೇ ಇಲ್ಲ ಅಂತ ವಾದ ಮಾಡೋರು ಇದ್ದಾರೆ. ಆಕಾಶದಿಂದ ಮಳೆ ಸುರಿಯುತ್ತೆ, ಕಣ್ಣಿಗೆ ಕಾಣದ ಗಾಳಿ ಜೀವ ತುಂಬುತ್ತೆ ಅಂದ್ರೆ ಯಾವುದೋ ಒಂದು ಶಕ್ತಿ ಇದೆ ಅಂತಾನೆ ಅರ್ಥ. ದೇವ್ರು ಅನ್ಕೊಂಡವರಿಗೆ ದೇವ್ರು, ವಿಸ್ಮಯ ಅನ್ಕೊಂಡವರಿಗೆ ಅದೊಂದು ವಿಸ್ಮಯ. ಇದನ್ನ ನಿಮ್ಮ ಅನಿಸಿಕೆಗೆ ಬಿಡ್ತೀವಿ. ಇಂತಹದೊಂದು ಸುದ್ದಿಯಾಗ್ತಿದೆ ಅನ್ನೋದನ್ನ ಹೇಳಬೇಕಿತ್ತು. ಹೀಗಾಗಿ ಈ ವಿಡಿಯೋದಲ್ಲಿ ಅದನ್ನ ತೋರಿಸೋ ಕೆಲಸ ಮಾಡಿದ್ದೇವಷ್ಟೇ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.